ಜ್ಞಾನಪೀಠ ಪ್ರಶಸ್ತಿಯು ಭಾರತದಲ್ಲಿನ ಸಾಹಿತ್ಯ ಕ್ಷೇತ್ರಕ್ಕೆ ದೊರೆಯುವ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಅತ್ಯುತ್ತಮ ಸಾಹಿತ್ಯ ಕೃತಿ ಅಥವಾ ಸಮಗ್ರ ಸಾಹಿತ್ಯಕ್ಕೆ ಕೊಡುಗೆ ನೀಡಿದ ಸಾಹಿತಿಗಳಿಗೆ ಪ್ರತಿ ವರ್ಷ ಈ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಪ್ರಸ್ತುತ ಈ ಪ್ರಶಸ್ತಿಯು ಇಪ್ಪತ್ತೊಂದು ಲಕ್ಷ ಮೌಲ್ಯದ ಚೆಕ್ ಹಾಗೂ ವಾಗ್ದೇವಿಯ ಕಂಚಿನ ವಿಗ್ರಹವನ್ನು ಹೊಂದಿದೆ. ಪ್ರಶಸ್ತಿ ನೀಡುವುದು ಕೇಂದ್ರ ಸರ್ಕಾರವಲ್ಲ, ಟೈಮ್ಸ್ ಆಫ್ ಇಂಡಿಯಾ ಒಡೆತನದ ಸಾಹು ಜೈನ್ ಪರಿವಾರ ಈ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮೊದಲ ಬಾರಿ ಮಲಯಾಳಿ ಲೇಖಕ ಜಿ ಶಂಕರ್ ಕುರುಪ್ರವರಿಗೆ ಈ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬೆಂಗಾಳಿಯ ತಾರಾಶಂಕರ್ ಬಂಡೋಪಾಧ್ಯಾಯರವರಿಗೆ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಗುಜರಾತಿಯ ಉಮಾಶಂಕರ್ ಜೋಶಿ ಹಾಗೂ ಕನ್ನಡದ ಕುವೆಂಪುರವರಿಗೆ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹಿಂದಿಯ ಸುಮಿತ್ರಾನಂದನ್ ಪಂತ್ರವರಿಗೆ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಉರ್ದು ಭಾಷೆಯ ಫಿರಾಕ್ ಗೋರಖ್ಪುರಿಯವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆಲುಗು ಭಾಷೆಯ ವಿಶ್ವನಾಥ ಸತ್ಯನಾರಾಯಣರವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬೆಂಗಾಳಿ ಭಾಷೆಯ ಬಿಷ್ಣು ದೇರವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಿಂದಿ ಭಾಷೆಯ ರಾಮಧಾರಿ ಸಿಂಗ್ ದಿನಕರ್ ಅವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕನ್ನಡದ ದಾರಾ ಬೇಂದ್ರೆ ಹಾಗೂ ಒಡಿಯಾ ಭಾಷೆಯ ಗೋಪಿನಾಥ್ ಮೊಹಂತೆರವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮರಾಠಿ ಭಾಷೆಯ ವಿಷ್ಣು ಶಂಕರಂ ಖಂಡೇಕರ್ ಅವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತಮಿಳಿನ ಅಖಿಲನ್ರವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬೆಂಗಾಳಿ ಭಾಷೆಯ ಆಶಾಪೂರ್ಣಾದೇವಿಯವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕನ್ನಡದ ಶಿವರಾಮ ಕಾರಂತರವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಹಿಂದಿ ಭಾಷೆಯ ಸಚ್ಚಿದಾನಂದ ವಾತ್ಸಾಯನರವರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅಸ್ಸಾಮಿಯ ಬೀರೇಂದ್ರ ಕುಮಾರ್ ಭಟ್ಟಾಚಾರ್ಯರವರಿಗೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಲಯಾಳಂನ ಎಸ್ ಕೆ ಪೊಟ್ಟೆಕಾಟ್ರವರಿಗೆ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪಂಜಾಬಿ ಭಾಷೆಯ ಅಮೃತಾ ಪ್ರೀತಮ್ರವರಿಗೆ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಹಿಂದಿ ಭಾಷೆಯ ಮಹಾದೇವಿ ವರ್ಮರವರಿಗೆ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಕನ್ನಡದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಲಯಾಳಂನ ತಜಕಿ ಶಿವಶಂಕರ ಪಿಳ್ಳೈರವರಿಗೆ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಗುಜರಾತಿ ಭಾಷೆಯ ಪನ್ನಾಲಾಲ್ ಪಟೇಲ್ರವರಿಗೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಒಡಿಯಾ ಭಾಷೆಯ ಸಚ್ಚಿದಾನಂದ ರೌತ್ರಯ್ಯರವರಿಗೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮರಾಠಿ ಭಾಷೆಯ ವಿಷ್ಣು ವಾಮನ್ ಶಿರ್ವಾಡ್ಕರ್ ಅವರಿಗೆ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆಲುಗು ಭಾಷೆಯ ಸಿ ನಾರಾಯಣ ರೆಡ್ಡಿರವರಿಗೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಉರ್ದು ಭಾಷೆಯ ಖುರ್ರತುಲೈ ಹೈದರ್ ಅವರಿಗೆ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕನ್ನಡದ ವಿಕೃ ಗೋಕಾಕ್ ರವರಿಗೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬೆಂಗಾಳಿ ಭಾಷೆಯ ಸುಭಾಷ್ ಮುಖೋಪಾಧ್ಯಾಯರವರಿಗೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹಿಂದಿ ಭಾಷೆಯ ನರೇಶ್ ಮೆಹ್ತಾರವರಿಗೆ, ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಒಡಿಯಾ ಭಾಷೆಯ ಸೀತಾಕಾಂತ್ ಮಹಾಪಾತ್ರ ಅವರಿಗೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕನ್ನಡದ you are ಅನಂತಮೂರ್ತಿಯವರಿಗೆ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮಲಯಾಳಂನ ವಾಸುದೇವನ್ ನಾಯರ್ ಅವರಿಗೆ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬೆಂಗಾಳಿಯ ಮಹಾಶ್ವೇತಾದೇವಿಯವರಿಗೆ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉರ್ದು ಭಾಷೆಯ ಅಲಿ ಸರ್ದಾರ್ ಜಾಫ್ರಿ ಅವರಿಗೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕನ್ನಡದ ಗಿರೀಶ್ ಕಾರ್ನಾಡ್ರವರಿಗೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹಿಂದಿ ಭಾಷೆಯ ನಿರ್ಮಲ್ ವರ್ಮಾ ಹಾಗೂ ಪಂಜಾಬಿಯ ಗುರ್ದಿಯಾಲ್ ಸಿಂಗ್ ರವರಿಗೆ, ಎರಡು ಸಾವಿರದಲ್ಲಿ ಅಸ್ಸಾಮಿ ಭಾಷೆಯ ಮಹೋಮಿ ರೈಸೋಮ್ ಗೋಸ್ವಾಮಿರವರಿಗೆ, ಎರಡು ಸಾವಿರದ ಒಂದರಲ್ಲಿ ಗುಜರಾತಿ ಭಾಷೆಯ ರಾಜೇಂದ್ರ ಶಾರವರಿಗೆ, ಎರಡು ಸಾವಿರದ ಎರಡರಲ್ಲಿ ತಮಿಳಿನ ಜಯಕಾಂತನ್ರವರಿಗೆ, ಎರಡು ಸಾವಿರದ ಮೂರರಲ್ಲಿ ಮರಾಠಿ ಭಾಷೆಯ ವಿಂದಾ ಕರಂಡಿಕರ್ ಅವರಿಗೆ, ಎರಡು ಸಾವಿರದ ನಾಲ್ಕರಲ್ಲಿ ಕಾಶ್ಮೀರಿ ಭಾಷೆಯ ರೆಹಮಾನ್ ರಾಹಿ ಅವರಿಗೆ, ಎರಡು ಸಾವಿರದ ಐದರಲ್ಲಿ ಹಿಂದಿ ಭಾಷೆಯ ಕುನ್ವರ್ ನಾರಾಯಣ್ರವರಿಗೆ, ಎರಡು ಸಾವಿರದ ಆರರಲ್ಲಿ ಕೊಂಕಣಿ ಭಾಷೆಯ ರವೀಂದ್ರ ಖೇಲ್ಕರ್ ಹಾಗೂ ಸಂಸ್ಕೃತ ಭಾಷೆಯ ಸತ್ಯವಿರಾಟ್ ಶಾಸ್ತ್ರಿಯವರಿಗೆ, ಎರಡು ಸಾವಿರದ ಏಳರಲ್ಲಿ ಮಲಯಾಳಂನ ಒ ಎನ್ ವಿ ಕುರುಪ್ರವರಿಗೆ, ಎರಡು ಸಾವಿರದ ಎಂಟರಲ್ಲಿ ಉರ್ದು ಭಾಷೆಯ ಅಖ್ಲಾಕ್ ಮೊಹಮ್ಮದ್ ಖಾನ್ರವರಿಗೆ, ಎರಡು ಸಾವಿರದ ಒಂಬತ್ತರಲ್ಲಿ ಹಿಂದಿ ಭಾಷೆಯ ಅಮರ್ಕಾಂತ್ ಹಾಗೂ ಶ್ರೀಲಾಲ್ ಶುಕ್ಲಾರವರಿಗೆ, ಎರಡು ಸಾವಿರದ ಹತ್ತರಲ್ಲಿ ಕನ್ನಡ ಭಾಷೆಯ ಚಂದ್ರಶೇಖರ ಕಂಬಾರ ಅವರಿಗೆ, ಎರಡು ಸಾವಿರದ ಹನ್ನೊಂದರಲ್ಲಿ ಒಡಿಯಾ ಭಾಷೆಯ ಪ್ರತಿಭಾ ರಾಯ್ರವರಿಗೆ, ಎರಡು ಸಾವಿರದ ಹನ್ನೆರಡರಲ್ಲಿ ತೆಲುಗು ಭಾಷೆಯ ರಾವೂರಿ ಭಾರದ್ವಾಜರವರಿಗೆ, ಎರಡು ಸಾವಿರದ ಹದಿಮೂರರಲ್ಲಿ ಹಿಂದಿ ಭಾಷೆಯ ಕೇದಾರ್ನಾಥ್ ಸಿಂಗ್ರವರಿಗೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮರಾಠಿ ಭಾಷೆಯ ಬಾಲಚಂದ್ರ ನೇಮಡೆಯವರಿಗೆ, ಎರಡು ಸಾವಿರದ ಹದಿನೈದರಲ್ಲಿ ಗುಜರಾತಿ ಭಾಷೆಯ ರಘುವೀರ್ ಚೌಧರಿಯವರಿಗೆ, ಎರಡು ಸಾವಿರದ ಹದಿನಾರರಲ್ಲಿ ಬೆಂಗಾಳಿ ಭಾಷೆಯ ಶಂಖಾ ಘೋಷ್ರವರಿಗೆ, ಎರಡು ಸಾವಿರದ ಹದಿನೇಳರಲ್ಲಿ ಹಿಂದಿ ಭಾಷೆಯ ಕೃಷ್ಣ ಸೋಪ್ತಿಯವರಿಗೆ, ಎರಡು ಸಾವಿರದ ಹದಿನೆಂಟರಲ್ಲಿ ಅಮಿತಾವ್ ಘೋಷ್ರವರಿಗೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಲಯಾಳಂನ ಅಕ್ಕಿತಂ ಅಚ್ಯುತಂ ನಂಬೂತಿರಿಯವರಿಗೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಸ್ಸಾಮಿ ಭಾಷೆಯ ನೀಲಮಣಿ ಪೂಕನ್ರವರಿಗೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಂಕಣಿ ಭಾಷೆಯ ದಾಮೋದರ್ ಮೌಜೋರವರಿಗೆ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂಸ್ಕೃತ ಭಾಷೆಯ ರಾಮಭದ್ರಾಚಾರ್ಯ ಹಾಗೂ ಉರ್ದು ಭಾಷೆಯ ಗುಲ್ಜಾರ್ ಅವರಿಗೆ ಈ ಪ್ರಶಸ್ತಿ ಲಭಿಸಿದೆ. ಐವತ್ತೆಂಟು ವರ್ಷಗಳಲ್ಲಿ ಇದುವರೆಗೂ ಅರವತ್ನಾಲ್ಕು ಜನರು ಈ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಆರು ಬಾರಿ ಇಬ್ಬಿಬ್ಬರು ಸಾಹಿತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಹಿಂದಿ ಭಾಷೆಗೆ ಅತಿ ಹೆಚ್ಚು ಅಂದರೆ ಹನ್ನೊಂದು ಜನ ಸಾಹಿತಿಗಳಿಗೆ ಈ ಪ್ರಶಸ್ತಿ ಲಭಿಸಿದೆ. ಬಿಟ್ಟರೆ ಕನ್ನಡ ಭಾಷೆಗೆ ಎಂಟು, ಮಲಯಾಳಂ ಭಾಷೆಗೆ ಆರು, ಬೆಂಗಾಳಿ ಭಾಷೆಯ ಆರು, ಉರ್ದು ಭಾಷೆಯ ಐದು, ಗುಜರಾತಿ ಭಾಷೆಯ ನಾಲ್ಕು, ಒಡಿಯಾ ಭಾಷೆಯ ನಾಲ್ಕು, ಮರಾಠಿ ಭಾಷೆಯ ನಾಲ್ಕು, ತೆಲುಗು ಭಾಷೆಯ ಮೂರು, ಅಸ್ಸಾಮಿ ಭಾಷೆಯ ಮೂರು, ತಮಿಳು, ಪಂಜಾಬಿ, ಕೊಂಕಣಿ ಹಾಗೂ ಸಂಸ್ಕೃತ ಭಾಷೆಗೆ ಎರಡು, ಕಾಶ್ಮೀರಿ ಹಾಗೂ ಇಂಗ್ಲಿಷ್ ಭಾಷೆಗೆ ಒಂದೊಂದು ಪ್ರಶಸ್ತಿ ಲಭಿಸಿದೆ. ಅರವತ್ನಾಲ್ಕು ಜನರಲ್ಲಿ ಎಂಟು ಜನ ಮಹಿಳೆಯರು ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಎಲ್ಲ ಭಾಷೆಗಳ ಜ್ಞಾನಪೀಠ ಪ್ರಶಸ್ತಿ ಪಡೆದವರ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.